ಮಹಿಳೆಯರು ತಮ್ಮ ಸುರಕ್ಷತೆಗೆ ಹೆಚ್ಚಿನ ಮಹತ್ವ ನೀಡಬೇಕು. ಸಮಾಜ ಎಷ್ಟು ಮುಂದುವರೆದರೂ ಮಹಿಳೆಯರ ಮೇಲಿನ ದೌರ್ಜನ್ಯ ಇನ್ನೂ ಕಡಿಮೆಯಾಗಿಲ್ಲ. ಇಂದಿನ ಮಹಿಳೆಯರು ಆತ್ಮಸ್ಥೈರ್ಯದಿಂದ ಮುಂದೆ ಬಂದು ತಮ್ಮ ಪ್ರತಿಭೆಯನ್ನು ಮೆರೆಯಬೇಕೆಂದು ತಾಲೂಕು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಎಟಿ ಮಲ್ಲೇಶ್ ತಿಳಿಸಿದರು. ತಾಲೂಕು ಕಾನೂನು ಸೇವಾ ಸಮಿತಿ ಹಾಗೂ ತಾಲೂಕು ಶಿಶು ಅಭಿವೃದ್ಧಿ ಯೋಜನಾ ಇಲಾಖೆ ವತಿಯಿಂದ ಆಯೋಜಿಸಿದ್ದ ವಿಶ್ವ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಮಹಿಳೆಯರು ಶ್ರಮಜೀವಿಗಳು. ಸಹನಾ ಮೂರ್ತಿಯಾಗಿರುವ ಮಹಿಳೆಯರಿಗೆ ದೇಶದಲ್ಲಿ ಅತ್ಯುಚ್ಚ ಸ್ಥಾನಮಾನವಿದೆ. ಮಹಿಳೆಯರು ನಾವು ಹೆಣ್ಣು ಎಂಬ ಭಾವನೆಯನ್ನು ತೊರೆದು ನಾರಿ ಶಕ್ತಿಯನ್ನು ಪ್ರತಿಬಿಂಬಿಸಿದಾಗ ಸಮಾಜದಲ್ಲಿ ಮಹಿಳೆಯರು ಪುರುಷರಷ್ಟೇ ಸರಿ ಸಮಾನರು ಎಂಬುದನ್ನು ತೋರ್ಪಡಿಸುತ್ತದೆ. ಸ್ತ್ರೀ ಶಿಕ್ಷಣ ಹೆಚ್ಚಬೇಕು. ಮಹಿಳೆಯರಿಗೆ ಯೋಜನೆಗಳ ಬಗ್ಗೆ ಮಾಹಿತಿ ಸಿಗುವಂತಾಗಬೇಕು. ಸಮಾಜದಲ್ಲಿ ಸ್ತ್ರೀ ಪುರುಷರು ಸಮಾನರಾಗಿ ಸಾಗಿದ್ದಲ್ಲಿ ಮಾತ್ರ ಜೀವನ ಸುಗಮವಾಗಿ ಸಾಗಲು ಸಾಧ್ಯ ಎಂದರು.
ಈ ದಿನಾಚರಣೆಯ ಮುಖಾಂತರ ನಿಮ್ಮ ಸಮಸ್ಯೆಗಳಿಗೆ ಆ, ಒಂದು ಪರಿಹಾರ ಕಂಡುಹಿಡ್ಕೊಳ್ತಕ್ಕಂಥದ್ದು ಮತ್ತು ಅದನ್ನು ಸಂತೋಷ ಪಡ್ತಕ್ಕಂಥದ್ದು ಎರಡೂ ಕೂಡ ಇರುತ್ತೆ. ಅದಕ್ಕೋಸ್ಕರ ಈ ದಿನಾಚರಣೆ ಮುಖಾಂತರ ಈ ಕೆಲಸಗಳನ್ನು ಮಾಡ್ತಾರೆ. ಮತ್ತು ಭಾಳಷ್ಟು ತಿಳ್ಕೊಬೇಕಾಗಿದೆ. ಎಲ್ಲ ಇಲಾಖೆಯಲ್ಲೂ ಕೂಡ ಭಾಳ ಒಂದು ಮುಖ್ಯವಾದ ವಿಚಾರ ಇದೆ. ಎಲ್ಲ ಇಲಾಖೆಯಲ್ಲೂ ಶೇಕಡ ಮೂವತ್ತ್ಮೂರರಷ್ಟು ನಿಮಗೆ ರಿಸರ್ವೇಷನ್ ಇದೆ. ರಿಸರ್ವೇಷನ್ ಅಂದರೆ ಜಾಬ್ ಅಂತಲ್ಲ, ಜಾಬಿಂದ ರಿಸರ್ವೇಷನ್ ಬೇರೆ ಥರ ಇದೆ. ಆದರೆ ಯಾವುದೇ ಫಲಾನುಭವಿ ಆಧಾರಿತ, ಈಗ ಉದಾಹರಣೆಗೆ ನೀವು ಆ, ಇದಕ್ಕೆ ಹೋಗ್ತೀರಾ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ಗೆ, ಅಲ್ಲಿ ಕೃಷಿ ಹೊಂಡ ಅಂತ ಮಾಡ್ತಾರೆ. ಕೃಷಿ ಹೊಂಡ ನೂರು ಹೊಂಡ ಮಾಡಿದರೆ ಮೂವತ್ತ್ಮೂರು ಹೊಂಡಗಳನ್ನು ನಿಮಗೆ ಮಹಿಳೆಯರಿಗೆ ಮೀಸಲಾಗಿ ಕೊಡಬೇಕು. ಪಶುಪಾಲನೆ ಇಲಾಖೆಗೆ ಹೋದರೆ ಗಿರಿರಾಜ ಕೋಳಿ ಕೊಡ್ತಾರೆ, ಅದು ನೂರು ಜನ ಕೊಟ್ಟರೆ ಮೂವತ್ತ್ಮೂರು ಜನಕ್ಕೆ ಮಹಿಳೆಯರಿಗೆ ಕೊಡಬೇಕು. ಈ ಥರ ಪ್ರತಿಯೊಂದು ಇಲಾಖೆಯಲ್ಲೂ ಕೂಡ ಅದು ಮಾಡಬೇಕು ಅಂತ ಇದೆ. ಅದು ಪ್ರತಿ ವರ್ಷ ಬಜೆಟ್ ಏನು ಮ- ಮುನ್ನ ಒಂದು ಆಕ್ಷನ್ ಪ್ಲ್ಯಾನ್ ಆಗುತ್ತೆ. ಎಲ್ಲ ಇಲಾಖೆಗಳದ್ದು ಜಿಲ್ಲಾವಾರು ಆಕ್ಷನ್ ಪ್ಲ್ಯಾನ್ ಆಗಿ ಅದು ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ಅಪ್ರೂವಲ್ ಆಗಬೇಕು. ಆ ಸಂದರ್ಭದಲ್ಲಿ ಶೇಕಡ ತರ್ಟಿ ತ್ರೀ ಪರ್ಸೆಂಟ್ ಮಹಿಳೆಯರಿಗೆ ಏನಾದರೂ ಅದಾಗಿಲ್ಲ ಅಂದರೆ ಆ ಬಜೆಟನ್ನು ಅಪ್ರೂವಲ್ ಮಾಡೋದಿಲ್ಲ. ಆ ಥರ ಒಂದು ನಿಯಮ ಇದೆ. ಸೊ ಹಾಗಾಗಿ ಮಹಿಳೆಯರಿಗೋಸ್ಕರ ಭಾಳಷ್ಟು ಕಾರ್ಯಕ್ರಮಗಳು ಎಲ್ಲವೂ ಕೂಡ ಇದೆ. ಈಗಾಗಲೇ ಹೇಳ್ತಾ ಇದ್ದೆ ನಾನು, D V act D V act ಯಾವುದೇ ಕುಟುಂಬದಲ್ಲಿ ಏಳು.
ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಎಂಎಸ್ ಮಹೇಶ್ ಮಾತನಾಡಿ, ಮಹಿಳೆಯರು ತಮ್ಮ ಹಕ್ಕುಗಳು ಮತ್ತು ಕರ್ತವ್ಯದ ಬಗ್ಗೆ ಹೆಚ್ಚಿನ ತಿಳುವಳಿಕೆ ಪಡೆಯದಿದ್ದರೆ ಸಮಾಜದಲ್ಲಿ ನಡೆಯುವ ದೌರ್ಜನ್ಯಗಳಿಂದ ರಕ್ಷಣೆ ಹೊಂದಲು ಅಸಾಧ್ಯ. ಹೀಗಾಗಿ ಮಹಿಳೆಯರಿಗೆ ಕಾನೂನು ಅರಿವು ಅಗತ್ಯ ಎಂದು ತಿಳಿಸಿದರು.
ಅದರಲ್ಲಿ ನಮ್ಮ ಆಲೂರು ತಾಲೂಕಲ್ಲಿ ಯಾರು ಮಹಿಳೆಯರು ಯಾವ ರೀತಿ ಕಾರ್ಯ ವೈಖರಿ ಮಾಡಿದ್ದಾರೆ, ಅವರ ಸಾಧನೆ ಏನು, ನಮ್ಮ ಆಲೂರಿಗೆ ಪ್ರಥಮ ಪ್ರಜೆ ಯಾರು ಅನ್ನೋದ್ರ ಬಗ್ಗೆ ನೋಡಿದಂಥ ಸಂದರ್ಭದಲ್ಲಿ ಆ ತಾಲೂಕು ವೈದ್ಯಾಧಿಕಾರಿಯಾದಂಥ ನಿ- ಫಾತಿಮಾ ಮೇಡಮ್ ಅವರು ಮತ್ತು ಸಬ್ ರಿಜಿಸ್ಟ್ರಾರ್ ಅವರು, ನಮ್ಮ ನ್ಯಾಯಾಲಯದ ಕ್ಯಾಶ್ ಶಿರಸ್ತಾರ್ ಅವರು, ಹಾಗೆಯೇ ಸಬ್ ಇನ್ಸ್ಪೆಕ್ಟ್ರು
ಹಿರಿಯ ವಕೀಲ ಮಂಜೇಗೌಡ ಮಾತನಾಡಿ, ನೊಂದ ಸಂತ್ರಸ್ತ ಮಹಿಳೆಯರು ಸ್ವಾಭಿಮಾನ ಉಳಿಸಿಕೊಳ್ಳಲು ಕಾನೂನು ಅರಿವು ನೆರವು ಅಗತ್ಯ. ಮಹಿಳೆಯರು ಸಮಾಜ ಹಾಗೂ ಕುಟುಂಬದ ಎಲ್ಲಾ ಸ್ತರಗಳಲ್ಲಿ ತನ್ನ ಕಾರ್ಯಕ್ಷಮತೆ ಹಾಗೂ ಬದ್ಧತೆ ಪ್ರದರ್ಶಿಸಿದ್ದಾಳೆ. ಮಹಿಳೆ ತನ್ನ ಕಾರ್ಯಗಳನ್ನು ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ನೆರವೇರಿಸುತ್ತಾಳೆ. ಹೀಗಾಗಿ ಮಹಿಳೆಯರು ಕೀಳರಿಮೆ ಬಿಟ್ಟು ಹೊರಬರಬೇಕು. ತಮಗೆ ಕಷ್ಟ ಉಂಟಾದಾಗ, ದೌರ್ಜನ್ಯಕ್ಕೆ ಒಳಗಾದಾಗ ಯಾವುದೇ ಮುಜುಗರಕ್ಕೆ ಒಳಗಾಗದೆ ಕಾನೂನಿನ ನೆರವು ಪಡೆಯಬೇಕೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ವಕೀಲರ ಸಂಘದ ಕಾರ್ಯದರ್ಶಿ ಆರ್ಬಿ ಸುರೇಶ್, ವಕೀಲರಾದ ಕೆವೈ ಶಾರದಾ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿಯ ಮೇಲ್ವಿಚಾರಕಿ ಆಶಾ, ಸಿಬ್ಬಂದಿ ಶ್ಯಾಮ್ ಸೇರಿದಂತೆ ಎಲ್ಲ ಅಂಗನವಾಡಿ ಆಶಾ ಕಾರ್ಯಕರ್ತೆಯರು ಭಾಗವಹಿಸಿದ್ದರು.
ಅವ್ರ ಅತ್ತೆಂದಿರು ಯೋಚನೆ ಮಾಡಲ್ಲ, ಅಥವಾ ಸೊಸೆಯಂದ್ರು ಕೂಡ ಯೋಚನೆ ಮಾಡಲ್ಲ. ಎರಡೂ ಕೂಡ ಒಂದು ಮುಖದ ಎರಡು ನಾಣ್ಯಗಳಿದ್ದಾಗೆ. ಎರಡು ಎರಡು ಅಂಡರ್ಸ್ಟ್ಯಾಂಡಿಂಗ್ ಇದ್ರೆ ಮಾತ್ರ ಅದು ಸಂಸಾರ ಆಗುತ್ತೆ. ಅದು ಒಂದು ಇನ್ನೊಂದು ಮನೆಗೆ ಕೊಟ್ಟಾಗ ಅಲ್ಲೇನು ದೌರ್ಜನ್ಯ ಮಾಡ್ತಾರೆ ಅಂದರೆ, ಏನಾದರೂ ಒಂದು ಎರಡು ಸಹ ವ್ಯತ್ಯಾಸ, ಏನೋ ಸಾಂಬಾರಲ್ಲಿ ಏನಾದರೂ ಉಪ್ಪು ಏನಾದರೂ ಒಂದು ವ್ಯತ್ಯಾಸ ಆದಾಗ ಸಣ್ಣ ಸ್ಟಾರ್ಟ್ ಆಗುತ್ತೆ, ಅಲ್ಲಿಂದಲೇ ದೌರ್ಜನ್ಯ ಸ್ಟಾರ್ಟ್ ಆಗುತ್ತೆ. ಸಾಂಬಾರನ್ನೇ ಚೆನ್ನಾಗಿ ಮಾಡಕ್ಕೆ ಬರಲ್ಲ, ಇವ್ರ ಮನೆತನನೇ ಸರಿ ಇಲ್ಲ, ಈ ಥರ ಅವ್ರಿಗೆ ಚುಚ್ಚುವಂಥ ಮಾತುಗಳನ್ನ ಆಡೋದ್ರಿಂದ ಸ್ಟಾರ್ಟ್ ಆಗುತ್ತೆ ಆ ಕೌಟುಂಬಿಕ ಕಲಹಗಳು. ಅಂಥದ್ದನ್ನು ನೀವು ನಿಮ್ಮ ಕುಟುಂಬದಲ್ಲಿ ನೀವು ನಗಾಡಿದ್ರೆ, ಅವ್ರನ್ನ ಅವ್ರು ಬೈದ್ರು ನಗು ಮುಖದಲ್ಲಿದ್ದರೆ ಅವರು ಸಿಟ್ಟೆ ಮಾಡ್ಕೊಳ್ಳಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಹೋಗ್ಬಿಡುತ್ತೆ. ಅವಾಗ ಯಾವುದೇ ಕಲಹಗಳು ಆಗಲ್ಲ. ಅಂತ ಒಂದು ಸಣ್ಣ ಸಣ್ಣ ತಪ್ಪನ್ನು ನೀವು ಆ ಸ- ತಳಮಟ್ಟದಲ್ಲೇ ಆ ಗಂಡಂದಿರಾಗಿರ್ಬೋದು, ಅತ್ತೆ ಮಾವಂದಿರಾಗಿರ್ಬೋದು, ಅಥವಾ ಅವರು ಸೊಸೆಯಂದಿರನ್ನ ನೋಡೋದ್ರಿಂದ.